ನಾವೀಗ ರಟ್ಟೀಹಳ್ಳಿ ತಾಲೂಕು ಶಿರ್ಗಂಬೆ ಅನ್ನುವಂಥ ಗ್ರಾಮದಲ್ಲಿದ್ದೀವಿ. ಈ ತೋಟದಲ್ಲಿ ಈಗ ಗ್ರಾಮದಲ್ಲಿ ಮಲ್ಕಣ್ಣ ಅಂತಂದೇಳಿ ಅವರು ಅವರ ತೋಟಕ್ಕೆ ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ನಮ್ಮ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ಗಳನ್ನು ಮಣ್ಣು ಪರೀಕ್ಷೆ ವಿಧಾನದ ಮುಖಾಂತರ ನಾವು ಈ ತೋಟಕ್ಕೆ ಹೋದ ವರ್ಷ ಅಂದರೆ ಈಗ ಒಂದು ಎಂಟು ಒಂಬತ್ತು ತಿಂಗಳಿಂದೆ ಒಂಬತ್ತು ತಿಂಗಳಿಂದ ನಾವು ಈ ತೋಟಕ್ಕೆ ನಾವು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಅಪ್ಲೈ ಮಾಡಿಸಿದ್ವಿ. ಆವಾಗ ನಾವು ಸ್ಟಾರ್ಟಿಂಗ್ ಬಂದಾಗ ತೋಟ ಭಾಳ ಕೆಂಪಾಗಿತ್ತು. ಅಂದರೆ ಇದು ಮಣ್ಣು ಎರೆ ಮಣ್ಣು ಭೂಮಿ. ಈ ಮಣ್ಣಿನಲ್ಲಿ ಎಲೆ ಗರಿ ಸುಡೋ ಅಂಥ ಸಮಸ್ಯೆ, ಈ ಕೆಳಗೆ ಕೆಳಭಾಗದಲ್ಲಿ ಗರಿಗಳು ಕಾಣ್ತಾ ಇದ್ದವು. ಈ ಗರಿ ಸುಡೋ ಅಂಥ ಸಮಸ್ಯೆ ಅತಿ ಹೆಚ್ಚು ಆಗಿತ್ತು. ತೋಟನೇ ಫುಲ್ಲು ಏನು ಇಲ್ಲಪ್ಪ ತೋಟ, ಇನ್ನೇನು ಮುಗೀತು ಈ ತೋಟದ ಕತೆ ಅನ್ನೋ ರೀತಿಲಿ ಇದು ಭಾಳ ಹಾಳಾಗಿತ್ತು ತೋಟ. ಅಂಥ ಟೈಮಲ್ಲಿ ಇವರು ನಮ್ಮನ್ನು ಕರೆಸಿ ನಮ್ಮ ಆರ್ಗ್ಯಾನಿಕ್ ಪದ್ಧತಿಯನ್ನು ಅಳವಡಿಸ್ಕೋಬೇಕು ಅಂತಂದೇಳಿ ಕರೆಸಿದ್ದು ನಮ್ಮನ್ನು. ಈ ತೋಟ ಬಂದು ನೋಡಿದ ಮೇಲೆ ನಾವು ಈ ತೋಟಕ್ಕೆ ಅಂದಾಜು ಮೇಲೆ ಏನೇ ಔಷಧಿ ಕೊಟ್ಟರು ಇದು ಅಷ್ಟು ಕ್ಲಿಯರಿಟಿ ಬರಲ್ಲ, ಇದಕ್ಕೆ ಮಣ್ಣು ಪರೀಕ್ಷೆ ಮಾಡಿಸಿದರೆ ಮಾತ್ರ ಇದಕ್ಕೆ ಏನಾದರೂ ನಾವು ಪರಿಹಾರ ಕೊಡ್ಬೋದು ಅನ್ನೋವಂಥ ಮಾತು ಹೇಳಿದಾಗ ಅವರು ಒಪ್ಪಿದರು. ಒಪ್ಪಿ ಈಗ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಎರಡು ಸಲ ಸ್ಪ್ರೇ, ಒಂದು ಸಲ ಸಾಯಿಲ್ ಅಪ್ಲಿಕೇಶನ್ನು, ಮೈಕ್ರೋ ಮೈಕ್ರೋನ್ಯೂಟ್ರೆಂಟ್ಸನ್ನು ಕೊಟ್ಟಿದ್ದೀವಿ. ಈಗ ಕೊಟ್ಟ ಮೇಲೆ ಮೂರು ತಿಂಗಳಿಂದ ಈಚೆ ಅದು ಈ ಈ ತೋಟ ಈ ಇಷ್ಟು ಈ ರೀತಿಯ ಅಭಿವೃದ್ಧಿ ಕಂಡು ಬಂದಿದೆ. ಪ್ರತಿ ಗಿಡದಲ್ಲೂ ಸಹ ಅತಿ ಹೆಚ್ಚು ಗರಿಗಳು, ಅತಿ ಹೆಚ್ಚು ಹಿಂಗಾರಗಳು, ಒಂದು ಗಿಡದಲ್ಲಿ ಮೂರರಿಂದ ನಾಲ್ಕು ಹಿಂಗಾರಗಳು ಬರ್ತಾ ಇದ್ದಾವೆ ಈ ಗಿಡದಲ್ಲಿ. ಈ ತೋಟಕ್ಕೆ ಬಂದಾಗ ನಾವು ಅವರು ನಂಬಿಕೆ ಇರಲಿಲ್ಲ, ಏ ಇದು ಆಗಲ್ಲ, ಮಾಡಲ್ಲ, ನಾವೆಲ್ಲ ಬೇರೆ ಬೇರೆ ಕೆಮಿಕಲ್ ಪದ್ಧತಿಗಳನ್ನು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಮಾತು ಹೇಳಿದರು. ಆದರೂ ಸಹ ಅವರು ಏನೋ ಒಂದು ಕಾರಣಕ್ಕೆ ಒಪ್ಪಿ ನೋ ಇನ್ನೊಂದು ತೋಟದ ಬಗ್ಗೆ ವಿಚಾರ ಮಾಡಿ ನಾವು ಹೇಳಿದ ರೀತಿ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಮಲ್ಕಣ್ಣರ ಮನೆಯವರು ನಮ್ಮ ಜೊತೆನೇ ಇದ್ದಾರೆ ಅಕ್ಕರು, ಅವ್ರ ಬ ಅವ್ರನ್ನೂ ಮಾತಾಡ್ಸೋಣ. ಈಗ ನಾವು ಹೇಳಿದರೆ ರೈತರಿಗೆ ಅವರು ತಮ್ಮ ಔಷಧಿ ಮಾರ್ಲಿಕ್ಕೆ ಈ ರೀತಿ ಹೇಳ್ತಿದ್ದಾರೆ ಅಂತಂದು ಹೇಳಿ ಅವ್ರಿಗೆ ಅನಿಸ್ಬೋದು. ಆದರೆ ಈಗ ಸ್ವತಃ ಅವರ ರೈತರ ನಮ್ಮ ಅನುಭವನೇ, ಅದರಲ್ಲೂ ಸಹ ಈ ಮಲ್ಕಣ್ಣರ ಮನೆಯವರ ಅಕ್ಕರಿಗೆ ಅಡಿಕೆ ತೋಟದಲ್ಲಿ ಇರೋವಂಥ ಒಂದು ಆಸಕ್ತಿ ಭಾಳ ಅದ್ಭುತ ಅನ್ನಿಸ್ತಾ ಇದೆ. ಯಾಕಂತಂದರೆ ಅವರು ಅವ್ರ ಮನೆಯವರು ಸಹ ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳಲ್ಲ, ಏನು ಕೆಲಸ ಇತ್ತು ಅಷ್ಟು ಕೆಲಸ ಮಾಡ್ತಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಅಡಿಕೆ ತೋಟಕ್ಕೆ ನಾವು ಹೆಚ್ಚು ಇಳುವರಿ ತಗೋಬೇಕು ಅನ್ನೋ ಅವರ ಮಹತ್ವಾಕಾಂಕ್ಷೆ ಅಷ್ಟು ನಮಗೆ ಖುಷಿ ಕೊಡ್ ಖುಷಿ ಕೊಂದಿ ತಂದಿದೆ. ಈಗ ಅವರು ಅವ್ರ ಹಸ್ಬೆಂಡು ಸಹ ಆ ಟೈಮಲ್ಲಿ ಆಗಲ್ಲ, ನಮ್ಗೆ ಅಷ್ಟೊಂದು ಅಮೌಂಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಮಾತಾಡಿದ್ರು. ಆದರೂ ಸಹ ಅಕ್ಕರು ತಮ್ಮ ಕಷ್ಟದ ಪರಿಸ್ಥಿತಿಯಲ್ಲೂ ಸಹ ಎಷ್ಟೋ ಸ ತೊಂದರೆಗಳನ್ನು ಬದಿಗಿಟ್ಟು ನಮ್ಮ ನಾವು ಹೇಳಿದ ಮೇಲೆ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮ್ಮ ನಾವು ಹೇಳಿದ ರೀತಿಯಲ್ಲಿ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೀಗ ತೃಪ್ತಿ ಇದೆ ಅಂತ ನಮ್ಮ ಎದುರಿಗೆ ಹೇಳ್ತಾ ಇದ್ದಾರೆ. ಇದೇ ಮಾತನ್ನು ಸಹ ಅವ್ರ ಜೊತೆನೇ ಮಾತಾಡೋಣ. ಅಕ್ಕಾರ ನಮಸ್ಕಾರ. ಅಕ್ಕಾರ ನಿಮ್ಮ ಹೆಸರು ಹೇಳ್ರಿ?
ಸವಿತಾ ಮಲ್ಲಣ್ಣವ್ರು.
ಸವಿತಾ ಮಲ್ಲಣ್ಣವ್ರಿ, ಶಿರಗಂಬಿ ಎಲ್ರಿ ಕರ, ರಟ್ಟಳ್ಳಿ ತಾಲೂಕಿದು.
ಹಾಂ ಸರ್, ಹಾಂ ರಟ್ಟಹಳ್ಳಿ.
ಹಾಂ ಹ್ಞೂ ರೀ. ಈಗ ನಮಗೆ ನೀವು ನಿಮ್ಮ ತಂಗಿಯವರು ಅಂದರೆ ಚಂದ್ರಪ್ಪ ಮಾಸ್ಟರ್ ಅವರ ಕಡೆಯಿಂದ ನಮಗೆ ಪರಿಚಯ ನೀವು.
ಹ್ಞೂ ರೀ, ಹ್ಞೂ ರೀ.
ಆವಾಗ ಅವ್ರ ತೋಟಕ್ಕೆ ಸ್ಪ್ರೇ ಮಾಡ್ಸೋಕೆ ಬಂದಾಗ ನೀವು ನೋಡೋಣ ನಮ್ಮದು ಭಾಳ
ನೋಡೋಣ, ನಾವು ಮಾಡ್ಸೋಣ, ಹೆಂಗಾಗುತ್ತೆ, ಭಾಳ ಮಾಡ್ಸಿದೇವಿ, ಯಾವ ಪ್ರಯೋಜನ ಆಗಲಿಲ್ಲ.
ಹ್ಞೂ ರೀ
ಅದಕ್ಕೆ ಇದೊಂದು ಮಾಡ್ಸಿ ನೋಡೋಣ ಅಂತ ಮಾಡ್ಸಿದೀವ್ರಿ. ಈ ವರ್ಷ ಭಾಳ ಚೆನ್ನಾಗಿ ಹಿಂಗಾರಿದೆ.
ಮಾಡಿಸಿದ್ರಿ. ಹ್ಞೂ ರೀ
ಎಲ್ಲ ಪ್ರತಿಯೊಂದು ಗಿಡನೂ ಹಚ್ಚುಗಾಗಿದೆ, ಎಲ್ಲ ಹಳದಿ ಆಗ್ಬಿಟ್ಟಿತ್ತು ಗಿಡ ಎಲ್ಲ.
ಹ್ಞೂ ರೀ
ಹಂಗಾಗಿ ಈ ಥರ ನಾವು ಆಯುರ್ವೇದ ಇದನ್ನ ಔಷಧಿ ಹಾಕಿದ ಮ್ಯಾಗಂತೂ ಭಾಳ ಇಂಪ್ರೂವ್ ಆಗಿದೆ.
ಹ್ಞೂ ರೀ
ಅವು ಔಷಧಿ ಹೊಡ್ಸಿದ ಮ್ಯಾಗೂ ಇಂಪ್ರೂವ್ ಆಗಿದೆ.
ಇಂಪ್ರೂವ್ ಆಗಿದೆ ಕರ. ಹಾಂ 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 ಹ್ಞೂ ರೀ.
ಹಾಂ, ಎಲ್ಲ ಪ್ರತಿಯೊಂದರಿಂದನೂ ನಾವು ಇದನ್ನೇ ಮಾಡ್ತಾ ಹೋಗ್ತೇವೆ. ಇದೇ ಚೆನ್ನಾಗಿದೆ.
ಒಟ್ಟು ನಿಮಗೆ ತೃಪ್ತಿ ಇದೆ ಕರ?
ಹಾಂ, ತೃಪ್ತಿ ಇದೆ.
ಹಾಂ ಹಾಂ ನಾಲ್ಕು ಐದು ಹಿಂಗಾರಿದೆ ಕರ.
ನಾಲ್ಕು ಐದು ಹಿಂಗಾರಿದೆ. ಹಾಂ, ಹಿಂಗಾರು ಬಂದಿದೆ,
ಹ್ಞೂ ರೀ. ಗಿಡ ಗಿಡದ ಲಕ್ಷಣ ರೋಗ ಆ ಥರ ಏನಾರ ಕಂಡು ಬಂದಿದೆ ಯಾಕಾರ?
ಏನು ಕಂಡು ಬಂದಿಲ್ಲ.
ಮುಂಚೆ ನೀವು ನೋಡಿದ್ರಲ್ಲ, ಯಾಕಂದರೆ ಈಗ ನಿಮ್ಮ ತೋಟದಲ್ಲೇ ಮನೆ ಇರೋದು, ಪ್ರತಿದಿನ ಗಿಡ ನೋಡ್ತೀರಿ ನೀವು.
ಇಲ್ಲ, ಈಗೆಲ್ಲ ಕ್ಲಿಯರ್ ಆಗ್ತಾ ಬಂದಿದೆ. ಹಾಂ, ಗಿಡ ನೋಡ್ತೇವೆ,
ಹಾಗಾಗಿ ತೋಟದಲ್ಲೇ ಇರೋದ್ರಿಂದ ನಿಮಗೆ ಗಿಡದಲ್ಲಿ ಏನು ಬದಲಾವಣೆ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಗೊತ್ತಾಗುತ್ತೆ
ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಅವಾಗ ಹಳದಿ ಇದ್ದ ಗಿಡಗಳು ಎಲ್ಲ ಹೋಗ್ ಎಲೆ ಎಲ್ಲ ಹೋಗೋಗಿ ಹಚ್ಚಿಗೆ ಬರ್ತಾ ಇದೆ. ಈಗೆಲ್ಲ ಹಚ್ಚಿಗೆ ಬರ್ತಾ, ಪ್ರತಿ ಗರಿನೂ ಹಚ್ಚಿಗೆ ಬಂದಿದೆ.
ಅಚ್ಚಿಗೆ ಬರ್ತಾ ಇದೆ. ಸುಳಿ ಗರಿಯಿಂದ ಹಿಡಿದು ಪ್ರತಿ ಗರಿನೂ ಅಚ್ಚು ಬಂದಿದೆ ಅಚ್ಚಿಗೆ ಬಂದಿದೆ.
ಹ್ಮ್,
ಹೋದ ಸಲ ನೀವು ಎಷ್ಟು ಇಳುವರಿ ಬಂದಿತ್ತು ಅಕ್ಕಾರ ಇದು?
ಹೋದ್ ಸರಿ ಒಂದು ಇಪ್ಪತ್ತು ಒಂದು ಮೂವತ್ತರ ಬಂದಿತ್ರಿ.
ಒಂದು ಲಕ್ಷ ಮೂವತ್ತು.
ಈ ವರ್ಷ ಈ ವರ್ಷ ಇಳುವಿದಾಗೆ ಇನ್ನು ನೀವೆಲ್ಲ ಔಷಧಿ ಕೊಡ್ಲಿಕ್ಕಂತ ಮುಂಚೆ ಒಂದ್ ಐದು ಆರು ಕ್ವಿಂಟಲ್ ಬಂತು.
ಹ್ಞೂ ಹ್ಞೂ
ಯಾಕಂದ್ರೆ ಬರ್ಲೇ ಇಲ್ಲ ಎಲ್ಲ ಗಿಡ ಹಳದಿಯಾಗಿ.
ಅಷ್ಟೇ.
ಈ ವರ್ಷ ಮತ್ತೆ ಹಿಂಗಾರು ಚೆನ್ನಾಗಿ ಹ್ಮ್ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
ಹ್ಞೂ ಹ್ಞೂ ರೀ. ಹಿಂಗಾರು ಅಂದರೆ ಮೊದಲಿಗಿಂತನೂ ಚೆನ್ನಾಗಿದೆ ಅಂತ ನಿಮಗೆ ಅನ್ನಿಸ್ತಾ ಇದೆ.
ಅಚ್ಚ ಹೋದ ಅಚ್ಚ ವರ್ಷದಿಂದನೂ ಈ ವರ್ಷ ಹಿಂಗಾರು ಬಹಳ ಚೆನ್ನಾಗಿದೆ.
ಹಿಂಗಾರು ಭಾಳ ಚೆನ್ನಾಗಿದೆ ಯಾಕಾರ.
ಹ್ಮ್, ಹಿಂಗಾರು ಚೆನ್ನಾಗಿದೆ.
ಹಾಂ ಹ್ಞೂ ರೀ.
ಹ್ಮ್ ಹ್ಮ್ ಒಂದು ಸ್ವಂತ ತಂಗಿಯರ್.
ಅದು ನಿಮ್ಮ ತಂಗಿಯರು, ಅವರು ನಿಮ್ಮ ಸ್ವಂತ ತಂಗಿ ಚಂದ್ರಪ್ಪ ಮೇಷ್ಟ್ರ ಮನೆಯವರು, ಅವ್ರದ್ದು ತೋಟಕ್ಕೆ ನೀವು ನೋಡ್ತೀರ ಅಲ್ಲಿ ಬಂದಾಗ ಮಾಡಿಸಿದ್ರಿ.
ಹ್ಮ್ ನೋಡಿದ್ದು ಅಲ್ಲಿಂದಾನೇ ಮಾಡ್ಸಿದ್. ನಾನ್ ನೋಡ್ ಬಂದೆ, ನೋಡ್ ಬಂದು ಹಚ್ಚಗಾಗಿದೆ, ಗಿಡ ಚೆನ್ನಾಗಿದೆ, ಹಿಂಗಾರು ನಿಲ್ತಾ ಇದೆ ಅಂದು ಮಾಡ್ಸಿದ್ರಿ ನಾವು.
ಹ್ಞೂ ಹ್ಞೂ ರೀ.
ಹ್ಞೂ,
ಫಸ್ಟಿಗೆ ದುಡ್ಡು ಖರ್ಚು ಮಾಡ್ಬೇಕಲ್ಲ ಕರ, ಅವಾಗ ಏನು ಅನಿಸಿತ್ತು ನಿಮಗೆ?
ಏನಿಲ್ರಿ, ಕಷ್ಟ ಇತ್ತು, ಕಷ್ಟ ಇದ್ರೆ ಮಾಡ್ತಾನ ಒಂದ್ ಧೈರ್ಯಕ್ಕೆ ಮಾಡ್ಸಿದ್ರಿ ನಾನು.
ಆಗುತ್ತಾ? ಹ್ಞೂ ರೀ.
ಹ್ಮ್, ನೋಡೋಣ, ನಂಬಿಕೆ ಒಂದು ಮಹತ್ವ ಅಲ್ರಿ ಅಂದ್ ಮತ್ ಗಿಡ ತೋಟ ಹಾ ಮಾಡ್ಕೋಬಾರ್ದು ಅಂದ್ ಧೈರ್ಯ ಕರ್ದ ಮಾಡಿದೀವ್ರಿ ನಾವು.
ಆದರೂ ನಂಬಿ. ಹ್ಞೂ ರೀ
ಹ್ಞೂ ರೀ.
ಹ್ಞೂ ರೀ. ಅವರು ನಿಮ್ಮ ತಂಗಿಯವ್ರದ್ದು ಚೆನ್ನಾಗಿದೆ ಅಲ್ಲ?
ಹ್ಮ್, ಅವ್ರದ್ದು ಚೆನ್ನಾಗಿದೆ ರೀ.
ಅವ್ರದ್ದು ಚೆನ್ನಾಗಿದೆ ಕರ.
ಹ್ಮ್, ಅವ್ರದ್ದು ಚೆನ್ನಾಗಿದೆ.
ಹ್ಞೂ ರೀ.
ಹ್ಮ್, ಅಲ್ಲಿ ಅಲ್ಲಿ ಹೊಲಗಳು ಮಾಡಿಸ್ಬೇಕ್ರಿ ಸದ್ಯದಾಗ ಮಾಡ್ಸ್.
ಇದು ಎಷ್ಟು ವರ್ಷ ಇದು ಎಷ್ಟು ವರ್ಷ ಅಲ್ಲಿದ್ದು? ಇನ್ನೂ ಅಲ್ಲಿ ಜಮೀನಿದೆ ನಿಮ್ದು ಆ ಕಡೆ ಭಾಗದಲ್ಲಿ?
ಹ್ಮ್, ಅಲ್ಲಿ ಜಮೀನ್ ಇದೆ, ಅಲ್ಲಿ ಎರಡೂವರೆ ಎಕರೆ ಇದೆ ಇನ್ನು.
ಹಾಂ ಹ್ಞೂ ರೀ.
ಅಲ್ಲಿದು ತೋ ಫಲಕ್ ಬರ್ತಾ ಇದೆ, ಅಲ್ಲಿದು ಮಾಡಿಸ್ಬೇಕ್ರಿ ನಾವು.
ಹ್ಞೂ ಅಲ್ಲಿದ್ದು ಮಾಡಿಸ್ಬೇಕು ರೀ ಯಾಕಾರ.
ಹ್ಮ್, ಅಲ್ಲಿದು ಮಾಡಿಸ್ಬೇಕ್ರಿ ಈಗ.
ಹ್ಞೂ ಹ್ಞೂ ರೀ. ಅದೇ ಮಣ್ಣು ಪರೀಕ್ಷೆ ಮಾಡೋದ್ರಿಂದನೇ ನಿಮಗೆ ಈ ರೀತಿ ಬಂತು ಅನ್ನೋದು ನಮ್ಮ ಹೇಳಿಕೆ.
ಹ್ಞೂ ರೀ,
ಆದರೆ ಏನೇ ಆಗಲಿ, ಕಾರಣ ಏನೇ ಇರಲಿ, ಒಟ್ಟು ತೋಟ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ ರೀ. ಇನ್ನು ಇಂಪ್ರೂವ್ಮೆಂಟ್ ಆಗಿದೆ.
ಈ ಹಿಂಗಾರನೂ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ರೀ,
ನಿಮಗೆ ಈ ವರ್ಷ ಒಂದು ಏನು ಕಡಿಮೆ ಅಂದ್ರೂ ಒಂದು ಮೂವತ್ತು ಕ್ವಿಂಟಲ್ ಮೇಲೆ ಬ ಬರ್ಬೋದು ಅನ್ನೋ ಬರ್ಬೋದು ಅನ್ನೋ ಹ್ಞೂ ಹ್ಞೂ ಭಾಳ ಚೆನ್ನಾಗಿ ಬರ್ತೈತೆ ರೀ, ಬರ್ಬೋದು ರೀ.
ಬರ್ಬೋದ್ರಿ ಬರ್ಬೋದ್ರಿ. ಹಿಂಗಾರು ಚೆನ್ನಾಗಿದೆ ರೀ. ಹಿಂಗಾರು ಒಣಗ್ಲಂಗ್ ನಿತ್ಕಂತಂದ್ರ ಭಾಳ ಚೆನ್ನಾಗ್ ಬರುತ್ರಿ. ಐವತ್ ಕ್ವಿಂಟಲ್ವರೆಗೂ ಬರ್ಬೋದ್ರಿ ಹಿಂಗಾರು ಚೆನ್ನಾಗ್ ನಿತ್ರ.
ಆಗಲಿ ಯಾಕಾರ ನಿಮ್ಮ ಕಷ್ಟ ಪರಿಸ್ಥಿತಿ ಅದು ನಾನು ನೋಡಿದ್ದೀನಿ ನಿಮ್ಮದು ಎಂಥ ಸಮಸ್ಯೆ ಕಷ್ಟ ಪರಿಸ್ಥಿತಿಯಲ್ಲೂ ಸಹ ನೀವು ಅವತ್ತು ನಮ್ಮನ್ನು ಕರೆಸಿ ನಮ್ಮನ್ನು ನಂಬಿಕೆ ಇಟ್ಟು ಮಾಡಿದಿರಿ.
ಹ್ಞೂ ರೀ, ನಮ್ಗ ಹೌದೌದು ಮಾಡಿದಾರೆ.
ಅದಕ್ಕೆ ನಮಗೂ ಭಾಳ ಸಂತೋಷ ಐತಿ. ಆದರೆ ಇಂಥ ದುಡ್ಡು ಹಾಕಿದರೆ ಇನ್ವೆಸ್ಟ್ಮೆಂಟ್ ಮಾಡೋದೇ ಕಡಿಮೆ ಜನ, ಏ ಹಾಗೆ ಬರಲಿ ಅನ್ನೋದು ಜನ ಇದ್ದಾರೆ.
ಹ್ಞೂ ರೀ, ಹೌದೌದು.
ಆದರೆ ನೀವು ಅಂಥ ಕಷ್ಟ ಪರಿಸ್ಥಿತಿಯಲ್ಲೂ ನಮ್ದು ಏನೈತಪ್ಪ ಕೊಡೋಣ, ತೋಟಕ್ಕೆ ಕೊಡೋಣ, ಅದು ಮುಂದೆ ಬರೋದು ಬಿಡೋದು ದೇವ್ರಿಗೆ ಬಿಟ್ಟದ್ದು ಅನ್ನೋ ದೇವ್ರ ಮೇಲೆ ನಂಬಿಕೆ ಇಟ್ಟು ಮಾಡಿದ್ರಿ.
ಹ್ಞೂ ಹ್ಞೂ
ಇವತ್ತು ಈ ರೀತಿ ತೋಟ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ ರೀ,
ಇದೇ ರೀತಿ ಎಲ್ಲರಿಗೂ ಅನ್ ಆಗಲಿ ಅನ್ನೋದೇ ನಮ್ಮ ಉದ್ದೇಶ.
ಹ್ಞೂ.
ಈಗ ನಾವು ಬರೀ ಔಷಧಿ ಕೊಡೋಕ್ಕಾಗಿಯೇ ಬರಲ್ಲ, ನಿಮ್ಮ ತೋಟವನ್ನು ಪ್ರ ನಾವು ಹಂತ ಹಂತವಾಗಿ ಇನ್ನು ನಮ್ಮ ಸರ್ವಿಸ್ ಬಗ್ಗೆ ನಿಮಗೆ ಅನಿಸುತ್ತಕ್ಕಾರ ನಾವು ಬಂದು ನೋಡ್ತೀವ, ನಿಮಗೆ ಅದ್ರ ಬಗ್ಗೆ ಏನು ಅನಿಸ್ತತಿ?
ಏ ಬಂದ್ ನೋಡ್ತೀರಲ್ರಿ, ತಿಂಗಳ ಎರಡ್ ಸಲ ಏನಾರ ಬರ್ತೀರಿ, ಚೆನ್ನಾಗ್ ನೋಡ್ತೀರಿ.
ಬಂದು ನೋಡಿದೀವಿ. ಎರಡು ಸಲ ಬಂದಿದ್ದೀನಿ.
ಹ್ಞೂ ರೀ, ಏನಾಗೈತಿ, ಏನ್ ಇಂಪ್ರೂವ್ಮೆಂಟ್ ಆಗೈತಿ, ಈ ತರ ಮಾಡ್ಬೇಕು ಅಂತ ಎಲ್ಲ ಹೇಳ್ತೀರಿ ನೀವು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಸಲಹೆ ಮಾತ್ರ ಚೆನ್ನಾಗ್ ಕೊಡ್ತೀರಿ.
ಚೆನ್ನಾಗಿ ಕೊಡ್ತೀರಿ.
ಹ್ಮ್
ಆಮೇಲೆ ಈಗ ಕೆಮಿಕಲ್ ಪದ್ಧತಿಯಲ್ಲಿ ಮಾಡ್ತಾಯಿದ್ರಿ ನೀವು, ಗೊಬ್ಬರದ ಅಂಗಡಿಯಲ್ಲಿ ಔಷಧಿ ತಂದು ಹೊಡಿತಾ ಇದ್ರಿ.
ಹ್ಞೂ ರೀ, ಹ್ಞೂ ಹ್ಞೂ. ಇಲ್ಲ ಇಲ್ರಿ, ಆ ಥರ ಇಲ್ರಿ, ಆಯುರ್ವೇದಿಕ ಮಾಡಿದ್ರಿ.
ಹ್ಞೂ
ಯಾವ್ದಂದ್ರ ಇದು ರೀ, ಅದು ಯಾವ್ದ ದ್ಯಾಸ್ ಇಲ್ರಿ, ಅದು ಅದನ್ನೇ ಮಾಡ್ತಿದ್ದೆ, ಆಯುರ್ವೇದಿಕನ ಮಾಡ್ತಾ ಇದ್ದೀವಿ ರೀ.
ಹ್ಞೂ ಹ್ಞೂ ಇರಲಿ. ಈ ಮುಂಚೆ ಹ್ಞೂ ಹ್ಞೂ ರೀ.
ಅದು ಯಾಕೆ ಇಂಪ್ರೂವ್ ಆಗ್ತಿದ್ದಿಲ್ಲ, ಇದಕ್ಕೆ ಇಂಪ್ರೂವ್ ಆಗಿದೆ ನೋಡನ್ರಿ. ಹಿಂಗಾರ್ ಚೆನ್ನಾಗಿತ್ತು ಅಂದ್ರೆ ಮತ್ತೆ ಅಷ್ಟು ತೋಟಗಳನ್ನು ಮಾಡಿಸ್ತೇವೆ.
ಹ್ಞೂ ರೀ ಅಕ್ಕ. ಹ್ಞೂ ನಿಮ್ದಕರ ಒಂದು ವರ್ಷ ಐ ಐವತ್ತು ಕ್ವಿಂಟಲ್ ಮೇಲೆ ಇಳುವರಿ ಬರೋ ಜವಾಬ್ದಾರಿ ಮಾಡಿಕೊಡೋ ಜವಾಬ್ದಾರಿ ನಮ್ಮದು.
ಹ್ಞೂ
ಐವತ್ತು ಬಂತು ಅಂದರೆ ನಾವು ಪ್ರತಿ ವರ್ಷ ಇದೇ ಪದ್ಧತಿಯನ್ನೇ ಕಂಟಿನ್ಯೂ ಮಾಡಿರಿ.
ಮಹಾ ಕಂಟಿನ್ಯೂ ಮಾಡ್ತಾವ್ರಿ.
ಹ್ಞೂ ಇನ್ನು ಮೂರು ವರ್ಷ ನಮ್ಮ ಜೊತೆ ನಿಂತ್ಕೊಂಡ್ರಿ ಅಂದರೆ ಇದೆಷ್ಟು ಎಷ್ಟು ಗಿಡ ಇದೆ ಅಕ್ಕರ ಇದು?
ಹ್ಞೂ ಇದು ಎಂಟ್ನೂರು ಗಿಡ ಇದೆ ರೀ.
ಎಂಟುನೂರು ಗಿಡ ಇದೆ. ಎಂಟುನೂರು ಗಿಡದಿಂದ ಏನಿಲ್ಲ ಅಂದ್ರೆ ಅಕ್ಕರ ಒಂದು ನೂರು ನೂರ ಐವತ್ತು ಕ್ವಿಂಟಲ್ವರೆಗೂ ಇಳುವರಿ ನಿಮಗೆ ಬರಬೇಕು.
ಹ್ಞೂ ಅಡಿಕೆ ಹ್ಞೂ ಬರ್
ಆ ಲೆಕ್ಕಕ್ಕೆ ನಾವು ನಿಂತ್ಕೊಂಡಿದ್ದು ಜವಾಬ್ದಾರಿಯಿಂದ ತೋಟ ಮಾಡಿಕೊಡ್ತೀವಿ.
ಮಾಡ್ಕೊಡ್ತೇನೆ.
ನೀವು ಅದ್ರ ಪ್ರಕಾರ ನಂಬಿ ಮಾಡಿದರೆ ಇನ್ನೂ ಚೆನ್ನಾಗಿ ಮಾಡ್ಕೋಬೋದು.
ಹ್ಞೂ ರೀ, ಮಾಡ್ತಾರೆ ಮಾಡ್ತೇವೆ ಮಾಡ್ತೇವೆ.
ಹ್ಞೂ ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ
ನಿಮ್ಮ ಕೆಲಸದ ಮಧ್ಯೆ ಬಂದು ನಮಗೆ ಒಂದು ಸ್ವಲ್ಪ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಕ್ಕರ.
ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ.